ನಮಸ್ಕಾರ, Karnaataka.inಗೆ ಸ್ವಾಗತ. ಎಲ್ಲ RCB ಫ್ಯಾನ್ಸ್ಗಳು ಕಾಯ್ತಿದ್ದಂತಹ ದಿನ ಇವತ್ತು. ಆ ದಿನ ಬಂದಿದೆ ಇವತ್ತು. ಇವತ್ತು ಒಂದು ಹೆಜ್ಜೆ ಇಟ್ರೆ RCB ಕನಸು ನನಸಾಗೋದಕ್ಕೆ ಹತ್ತಿರವಾಗುತ್ತೆ. ಎಸ್, ಇವತ್ತು Qualifier Match ನಡೀತಾ ಇದೆ. Qualifier 1 ಮ್ಯಾಚ್ ನಡೀತಾ ಇದೆ. ಅದು ಸಹ ಟಾಪ್ 2, ಟಾಪ್ 1 ಅಲ್ಲಿ ಪಂಜಾಬ್ ಇದ್ದಾರೆ, ಟಾಪ್ 2 ಅಲ್ಲಿ RCB ಇದೆ. ಇವೆರಡರ ನಡುವೆ ಇವತ್ತು ಮ್ಯಾಚ್ ನಡೀತಾ ಇದೆ. ಹೇಳ್ಬೇಕು ಅಂದ್ರೆ ಎರಡು ತಂಡಗಳಿಗೂ ಸಹ ಇದು ಚೊಚ್ಚಲ IPL cup ಆಗುತ್ತೆ ಗೆದ್ರೆ. ಹಾಗಾಗಿ ಎರಡು ತಂಡಗಳು ಇವತ್ತು ತುಂಬಾ ಫುಲ್ ಜೋಶ್ ನಲ್ಲಿ ಇವತ್ತು ಒಂದಿಷ್ಟು ಗೇಮ್ ಪ್ಲಾನ್ಗಳನ್ನ ಮಾಡ್ಕೊಂಡು ಖಂಡಿತವಾಗ್ಲೂ ಬಂದಿರ್ತವೆ. ಇನ್ನು ಎರಡು ಟೀಮ್ಗಳ ಬಲಾಬಲ ಅಂತ ಹೇಳಿದ್ರೆ ಈ ಸೀಸನ್ ನೋಡೋಣ. ಈ ಸೀಸನ್ ಅಲ್ಲಿ ಎರಡು ಟೀಮ್ಗಳು ಒಂದೊಂದು ಮ್ಯಾಚ್ ಗೆದ್ದಿದ್ದಾರೆ. ಅವ್ರು ಬಂದು ಬೆಂಗಳೂರಿನಲ್ಲಿ RCB home pitch ಅಲ್ಲಿ ಗೆದ್ದು ಹೋಗಿದ್ರು. ನಂತರ RCB ಅವರು ಪಂಜಾಬಿಗೆ ಹೋಗ್ಬಿಟ್ಟು ಅವ್ರು ಹೋಮ್ ಪಿಚ್ ಅಲ್ಲಿ ಹೋಗ್ಬಿಟ್ಟು ಗೆದ್ದು ಬಂದಿದ್ದಾರೆ. ಇನ್ನು ಎರಡು ಟೀಮ್ಗಳು ಸಹ 9-9 ಮ್ಯಾಚ್ಗಳನ್ನು ಗೆದ್ದಿದೆ. ಒಂದು ರಿಸಲ್ಟ್ ಇಲ್ಲದೆ ಪಾಯಿಂಟ್ ಅನ್ನ ಶೇರ್ ಮಾಡ್ಕೊಂಡಿದ್ದಾವೆ. ಎರಡು ಟೀಮಲ್ಲೂ ಸಹ ಘಟಾನುಘಟಿ ಆಟಗಾರರಿದ್ದಾರೆ. ಇವತ್ತಿನ ಮ್ಯಾಚ್ ಅಲ್ಲಿ ಎರಡೂ ತಂಡಗಳು ಸಖತ್ ಫೈಟ್ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಪಿಚ್ ಬಗ್ಗೆ, ನ್ಯೂ ಚಂಡೀಗಢಲ್ಲಿ ಮ್ಯಾಚ್ ನಡೀತಾ ಇದೆ, Qualifier 1 ಮ್ಯಾಚ್. ಇನ್ನು ಪಿಚ್ ಬಗ್ಗೆ ನೋಡೋದಾದ್ರೆ ಈ ಪಿಚ್ ಅಲ್ಲಿ ಇದುವರೆಗೂ 4 ಮ್ಯಾಚ್ ಆಗಿದೆ. 4 ಮ್ಯಾಚ್ ಅಲ್ಲಿ ಕಳೆದ ಸೀಸನ್ ಅಲ್ಲಿ 2 ಮ್ಯಾಚ್ ಆಗಿತ್ತು, ಈ ಸೀಸನ್ ಅಲ್ಲಿ 2 ಮ್ಯಾಚ್ ಆಗಿದೆ. ಈ ಎರಡು ಮ್ಯಾಚ್ ಗಳಲ್ಲೂ ಸಹ ಒಂದು ರೀತಿಯಲ್ಲಿ 200+ ರನ್ ಬಂದಿಲ್ಲ, 170, 180 ಅಷ್ಟೇ. ಇನ್ನು ಅದರಲ್ಲೂ ಒಂದು ಗಮನಿಸಬೇಕಾಗಿರುವಂತಹದ್ದು, ಯಾಕೆ RCB ಈ ಮ್ಯಾಚ್ ಇಲ್ಲಿ ತುಂಬಾ ಎಚ್ಚರಿಕೆಯಿಂದ ಆಡ್ಬೇಕು ಅಂತ ಹೇಳಿದ್ರೆ, ಪಂಜಾಬ್ ಇಲ್ಲಿ ಒಂದು ಲೋ ಸ್ಕೋರ್ ಮ್ಯಾಚ್ ಅನ್ನ ಡಿಫೈನ್ ಮಾಡ್ಕೊಂಡಿದೆ. ಎಸ್, ಏನು KKR ವಿರುದ್ಧ 110 ರನ್ಗಳನ್ನ ಹೊಡೆದು 95 ರನ್ನಿಗೆ ಆಲ್ ಔಟ್ ಮಾಡಿರುವಂತಹ ಸ್ಥಳ ಇದು ಪಂಜಾಬ್ಗೆ. ಹಾಗಾಗಿ ಪಂಜಾಬ್ ನ ತುಂಬಾ ಏನು ಹಗುರವಾಗಿ ತಗೊಳಂಗಿಲ್ಲ. ಲೋ ಸ್ಕೋರ್ ಏನಾರು ಅವರು ಹೊಡೆದ್ರೆ ಡಿಫೆಂಡ್ ಮಾಡ್ಕೊಳ್ಳುವಂತಹ ಎಲ್ಲಾ ಒಂದು ಸಾಧ್ಯತೆಗಳು ಇರುತ್ತೆ. ಹಾಗಾಗಿ RCB ಒಂದ್ ಸ್ವಲ್ಪ ಎಚ್ಚರಿಕೆಯಿಂದ ಆಡ್ಬೇಕಾಗತ್ತೆ. ಇನ್ನು RCB ಮತ್ತು ಪಂಜಾಬ್ ಬ್ಯಾಟಿಂಗ್ ಬಲ ನೋಡೋದಾದ್ರೆ ಅಲ್ಲಿ ಪ್ರಿಯಾಂಶ್ ಅವರು ಅದ್ಭುತವಾಗಿ ಆಡ್ತಿದ್ದಾರೆ. ಇನ್ನು ಲಾಸ್ಟ್ ಮ್ಯಾಚ್ ಅಲ್ಲಿ ಇಂಗ್ಲಿಷ್ ಅವರು ಭಯಂಕರವಾಗಿ ಬ್ಯಾಟಿಂಗ್ ಅನ್ನ ಆಡಿದ್ದಾರೆ. ಇನ್ನು ಶ್ರೇಯಸ್ ಅಯ್ಯರ್ ಆಬ್ವಿಯಸ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಇನ್ನು ಶಶಾಂಕ್ ಸಿಂಗ್ ಅವರು ಇದ್ದಾರೆ, ಈ ಕಡೆ ಮಾರ್ಕ್ ಸ್ಟೊಯ್ನಿಸ್ ಅವರು ಇದ್ದಾರೆ. ಅದು ಅವರಿಗೆ ಪ್ಲಸ್ ಆದ್ರೆ, ಇನ್ನು ಚಹಲ್ ಅವರು 2 ಮ್ಯಾಚ್ ಇಂದ ಇಂಜುರಿಯಿಂದ ಆಡಿರ್ಲಿಲ್ಲ, ಆದ್ರೆ ಈ ಮ್ಯಾಚ್ ಅಲ್ಲಿ ಆಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅವರ ಬಲ ತುಂಬಾನೇ, ಸ್ಟ್ರೆಂತ್ ತುಂಬಾನೇ ಚೆನ್ನಾಗಿದೆ. ಇನ್ನು RCB ಅಲ್ಲಿ ಓಪನಿಂಗ್ ಅಲ್ಲಿ ಫಿಲ್ ಸಾಲ್ಟ್ ಮತ್ತೆ ವಿರಾಟ್ ಕೊಹ್ಲಿ ಅವರು ಬ್ಯಾಟಿಂಗ್ ಬಲವನ್ನು ಹೆಚ್ಚಿಸ್ತಾರೆ. ಮೂರನೇ ಕ್ರಮಾಂಕದಲ್ಲಿ ರಜತ್ ಬರ್ತಾರಾ ಇಲ್ಲ ಮಯಾಂಕ್ ಅಗರ್ವಾಲ್ ಬರ್ತಾರಾ ನೋಡ್ಬೇಕಾಗತ್ತೆ. ಎಲ್ಲ ಒಂದ್ ಕಡೆ ರಜತ್ ಒಂದ್ ಸ್ವಲ್ಪ ಫಾರ್ಮ್ ಅಲ್ಲಿ ಇಲ್ಲ, ಈ ಮ್ಯಾಚ್ ಇಂದ ಅವ್ರು ಏನಾದ್ರು ಫಾರ್ಮಿಗೆ ಬರ್ತಾರಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇನ್ನು ಮಯಾಂಕ್ ಅಗರ್ವಾಲ್ ಕಳೆದ ಮ್ಯಾಚ್ ಅಲ್ಲಿ ಒಂದು ಅದ್ಭುತವಾದಂತಹ ಇನ್ನಿಂಗ್ಸ್ ಅನ್ನ ಕಟ್ಟಿಕೊಟ್ಟಿದ್ರು. ಹಾಗಾಗಿ ಅವ್ರ ಮೇಲೆ ಇನ್ನೊಂದಿಷ್ಟು ನಿರೀಕ್ಷೆಗಳು ಖಂಡಿತವಾಗೂ ಇದ್ದೇ ಇರುತ್ತೆ. ಇನ್ನು ಜಿತೇಶ್ ಶರ್ಮಾ ಮ್ಯಾಚ್ ವಿನ್ನಿಂಗ್ ಪ್ರದರ್ಶನ ಲಾಸ್ಟ್ ಮ್ಯಾಚ್ ಅಲ್ಲಿ ತೋರಿಸಿದ್ದಾರೆ. ಈ ಮ್ಯಾಚ್ ಅಲ್ಲೂ ಅದೇ ರೀತಿಯ ಪ್ರದರ್ಶನ ತೋರಿಸ್ತಾರೆ ಅನ್ನೋ ಭರವಸೆ ಖಂಡಿತವಾಗ್ಲೂ ಇರುತ್ತೆ. ಇನ್ನು ಇವತ್ತು ಟೀಮ್ಗೆ ಹೇಜಲ್ವುಡ್ ಅವರು ಬರ್ತಾರೆ. ಈ ಕಡೆ ಟಿಮ್ ಡೇವಿಡ್ ಅವ್ರನ್ನ ಆಡಿಸ್ತಾರ ಏನು ಅನ್ನೋ ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರನ್ನ ಖಂಡಿತವಾಗ್ಲೂ Playing 11 ಇಂದ ಕೈ ಬಿಡ್ತಾರೆ. ಆದ್ರೆ ಇವತ್ತು RCB ಯಾವ ನಿರ್ಧಾರ ತಗೋಬಹುದು ಅನ್ನೋ ಒಂದು ಪ್ರಶ್ನೆ ಇದೆ. ಟಿಮ್ ಡೇವಿಡ್ ಅವ್ರನ್ನೇ ಆಡಿಸ್ತಾರ, ಇಲ್ಲಾಂದ್ರೆ ಕಳೆದ ಮ್ಯಾಚ್ ಅಲ್ಲಿ ಲುಂಗಿ ಎನ್ಗಿಡಿ ಬದಲು ಬಂದು ಆಡಿದ್ದಂತಹ ನುವಾನ್ ತುಷಾರ ಅವರನ್ನೇ ಆಡಿಸ್ತಾರೆ? ಯಾಕಂತ ಹೇಳಿದ್ರೆ ಕಳೆದ ಮ್ಯಾಚ್ ಅಲ್ಲಿ ಅವರು ಒಳ್ಳೆ ಎಕನಾಮಿಯಲ್ಲಿ 6.5 ಎಕನಾಮಿಯಲ್ಲಿ ಬೌಲಿಂಗ್ ಅನ್ನ ಮಾಡಿ ಒಂದು ವಿಕೆಟ್ ಅನ್ನ ಪಡೆದು ಚೆನ್ನಾಗಿ ಆಡಿಸಿದ್ದಾರೆ. ಹಾಗಾಗಿ ಫಿಲ್ ಸಾಲ್ಟ್ ಅವರ ಜೊತೆಯಲ್ಲಿ ಈ ಕಡೆ ರೊಮೇರೋ ಶೆಫರ್ಡ್ ಅವ್ರನ್ನ ಆಡಿಸಿ, ಇನ್ನೊಂದು ಕಡೆ ಹೇಜಲ್ವುಡ್ ಮತ್ತೆ ನುವಾನ್ ತುಷಾರ ಇವರನ್ನೇನಾರೆ ಆಡಿಸ್ತಾರ ಅನ್ನೋ ಒಂದು ಯೋಚನೆ ಇರುತ್ತೆ. ಟಿಮ್ ಡೇವಿಡ್ ಅವ್ರನ್ನ ಇವತ್ತಿನ ಮ್ಯಾಚ್ ಅಲ್ಲಿ ಕೈ ಬಿಡೋ ಮೂಲಕ ಏನಾರ ಆ ರೀತಿಯ ಒಂದು ರಿಸ್ಕ್ ಅನ್ನ ತಗೋತಾರ? ಇಬ್ರು ಫಾರಿನ್ ಪ್ಲೇಯರ್ಗಳನ್ನ ಆಡಿಸೋ ಮೂಲಕ ಅವ್ರ ಹತ್ರ 8 ಓವರ್ ಆಡಿಸಿ ಒಂದಿಷ್ಟು ರನ್ಗಳನ್ನ ಕಟ್ಟಿ ಹಾಕಿದ್ರೆ, ಈ ಕಡೆ ಯಶ್ ದಯಾಳ್ ಮತ್ತೆ ಭುವನೇಶ್ವರ್ ಕುಮಾರ್ ಮತ್ತೆ ಸುಯಶ್ ಶರ್ಮಾ ಅವರು ಒಂದಿಷ್ಟು ಕಂಟ್ರೋಲ್ ಮಾಡಿದ್ರೆ ಪಂಜಾಬ್ನ ಲೋ ಸ್ಕೋರ್ಗೆ ಕಟ್ಟ ಹಾಕ್ಬೋದು ಅನ್ನೋ ಒಂದು ಪ್ಲಾನ್ ಅಲ್ಲಿ ಏನಾರೆ RCB ಇರ್ಬೋದಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಸದ್ಯಕ್ಕೆ ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಇವತ್ತಿನ ಮ್ಯಾಚ್ ಎರಡೂ ತಂಡಗಳಿಗೂ ಕ್ರೂಷಿಯಲ್. ಎರಡೂ ತಂಡಗಳು ಚೊಚ್ಚಲ IPL cup ಗೆಲ್ಲೋದಕ್ಕೆ ಸನಿಹದಲ್ಲಿರುವಂತರು. ಒಂದು ಹೆಜ್ಜೆ ಇನ್ನು RCB ಈ ಸತಿ ಕಪ್ ಗೆಲ್ಲುತ್ತೆ ಅನ್ನೋ ವಿಶ್ವಾಸದಲ್ಲಿ ಎಲ್ಲರೂ ಇದ್ದಾರೆ. ಈ ಕಡೆ ಪಂಜಾಬ್ ಕೂಡ ಅದೇ ಜೋಶಲ್ಲಿ ಆಡ್ತಾ ಇದೆ. ಇಡೀ ಸೀರೀಸ್ ಹಾಗೆ ಆಡ್ಕೊಂಡ್ ಬಂದಿದೆ. ಈ ಕಡೆ RCB ಕೂಡ ಅದೇ ರೀತಿ ಆಡ್ಕೊಂಡ್ ಬಂದಿದೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ನನ್ನ ಪ್ರಕಾರ ಟಿಮ್ ಡೇವಿಡ್ ಅವ್ರನ್ನ ಆಡ್ಸಲ್ಲ ಅಂತ ಅನ್ಕೋತೀನಿ. ನುವಾನ್ ತುಷಾರ್ ಅವ್ರಿಗೆ ಚಾನ್ಸ್ ಕೊಡ್ಬೋದು ಅಂತ ಅನ್ಕೊಂತೀನಿ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ Playing 11 ಅಲ್ಲಿ ಎರಡು ಬದಲಾವಣೆ ಆಗೋದಂತೂ ಖಂಡಿತ RCB ಅಲ್ಲಿ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳಿ. ನಿಮ್ ಪ್ರಕಾರ ಟಿಮ್ ಡೇವಿಡ್ ಅವ್ರನ್ನ ಆಡಿಸ್ಬೇಕಾ, ಇಲ್ಲ ನುವಾನ್ ತುಷಾರ್ ಅವ್ರನ್ನೇ ಆಡಿಸಿ ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರನ್ನ ಕೈ ಬಿಟ್ಟು ನುವಾನ್ ತುಷಾರ್ ಅವ್ರನ್ನೇ ಆಡ್ಸೋದಾ, ಅಥವಾ ಹೇಜಲ್ವುಡ್ ಸಾಕು ಬೌಲರು, ಟಿಮ್ ಡೇವಿಡ್ ಅವ್ರನ್ನ ಆಡ್ಸೋಣ ಅಂತೇಳಿ ಏನಾರೆ RCB plan ಮಾಡುತ್ತಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.